ಕನ್ನಡ ಪುಸ್ತಕಗಳನ್ನು ಕೊಂಡು ಓದುವವರ ಸಂಖ್ಯೆ ಕಡಿಮೆ ಆಗಿದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇರುವಂಥ ಸಂದರ್ಭದಲ್ಲಿ Veeraloka ಕಡೆಯಿಂದ ವಿನೂತನವಾದಂಥ ಒಂದು ಪ್ರಯೋಗ ನಡೀತಾ ಇದೆ, ಅದೇ Pustaka Sante ಅಂತ ಹೇಳಿ. ನಾವು ವೀಕೆಂಡ್ಗಳಲ್ಲಿ ಬೇರೆ ಬೇರೆ ಸಂತೆಗಳನ್ನೆಲ್ಲ ನಾವು ನೋಡ್ಬೋದು. ಹಾಗೆ ಇಲ್ಲಿ ಪುಸ್ತಕಗಳನ್ನು ಒಂದೇ ಕಡೆ ಒಂದು ಸೂರಿನಲ್ಲಿ ಅಥವಾ ಒಂದು ಜಾಗದಲ್ಲಿ ಸಂತೆಯನ್ನು ಆಯೋಜಿಸಲಾಗಿದೆ. ಆ ಸಂತೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಪುಸ್ತಕ ಸಂತೆಯಲ್ಲಿ ಬರೀ ಪುಸ್ತಕಗಳ ಮಾರಾಟ ಮಾತ್ರ ಅಲ್ಲ, ಅದರ ಜೊತೆಗೆ ವಿವಿಧ ಕಲಾಕೃತಿಗಳು ಹಾಗೆ ಸಣ್ಣ ಪುಟ್ಟ ಅಂತಹ ಅಲಂಕಾರಿಕ ವಸ್ತುಗಳ ಮಾರಾಟವೂ ನಡೀತಾ ಇದೆ. ಅದಲ್ಲದೆ ಸಂಜೆ ಹೊತ್ತಿನಲ್ಲಿ ಮನರಂಜನಾ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಲಾಗಿದೆ.
ಬೆಂಗಳೂರಿನ HSR ಬಡಾವಣೆಯ ಥರ್ಡ್ ಸೆಕ್ಟ್ನಲ್ಲಿ ಇರ್ತಕ್ಕಂಥ ಸ್ವಾಭಿಮಾನ್ ಪಾರ್ಕ್ನಲ್ಲಿ ಅತ್ಯಂತ ವಿನೂತನವಾದಂಥ ಪುಸ್ತಕ ಸಂತೆಯನ್ನು ಮತ್ತು ಆಹಾರ ಮೇಳ ಹಾಗೂ ರಂಗೋಲಿ ಸ್ಪರ್ಧೆ ಮತ್ತು ಮಕ್ಕಳ ಚಿತ್ರ ಬಿಡಿಸುವಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದರಲ್ಲೂ ವಿಶೇಷವಾಗಿ Pustaka Sante.
ಏನು 2006 2007ನೇ ಇಸ್ವಿನಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲಿ ಈ Pustaka Sante ಎಂಬತಕ್ಕಂಥ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡ್ಕೊಳ್ತಾ ಬಂದಿದ್ದರು. ತದನಂತರ ಕಾಲಘಟ್ಟದಲ್ಲಿ ಆ Pustaka Sante ಎಂಬತಕ್ಕಂಥ ಕಾರ್ಯಕ್ರಮ ಕಳೆಗುಂದುತ್ತಾ ಬಂದಿತ್ತು. ಆದರೆ ಇಂದು ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ Veeraloka ಪ್ರಕಾಶನ ಸಂಸ್ಥೆಯ ಮಾನ್ಯ ವೀರಕಪುತ್ರ ಶ್ರೀನಿವಾಸ್ ಅವರು ಅದೇ ಒಂದು ಮಾದರಿನಲ್ಲಿ ಇವತ್ತು ಈ ಒಂದು ಪುಸ್ತಕ ಸಂತೆಯನ್ನು HSR ಲೇಔಟ್ನ ಈ ಒಂದು ಉದ್ಯಾನವನದಲ್ಲಿ ಆಯೋಜಿಸಿರ್ತಕ್ಕಂತಹದ್ದು ತುಂಬ ಸಂತಸದ ವಿಚಾರ.
ಹಾಯ್, ನಮಸ್ತೆ. ನನ್ನ ಹೆಸರು ವಿಧಿ ಅಂತ. ನಾನು ಆ್ಯಕ್ಚುಲಿ ಮಾಗಡಿ ರೋಡ್ ಇಂದ ಬಂದಿರೋದು ಬುಕ್ ಸಂತೆಗೆ. ದಯವಿಟ್ಟು ಗಮನಿಸಿ ಎಲ್ಲ ಓದುಗರು. ಆ ಬ್ಯಾಚನ್ನು ಒಂದೆರಡು ಸರಿ ಕಾಂಟ್ಯಾಕ್ಟ್ ಮಾಡಿ ಓದ್ತಾ ನೆಕ್ಸ್ಟ್ ಗೊತ್ತಾಗಿ ಇಲ್ಲಿಗೆ ಬಂದಿದ್ದು. ತುಂಬ ಒಳ್ಳೊಳ್ಳೆ ಸ್ಟಾಲ್ಸ್ ಬಂದಿದೆ, ವೀರಲೋಕದಿಂದ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಒನ್ಸ್ ಕಾಂಟ್ಯಾಕ್ಟ್ ಮಾಡಿ. ನಾನು ಕೂಡ ಸುಮಾರು ಬುಕ್ಸ್ ತೊಗೊಂಡಿದ್ದೀನಿ. ತುಂಬ ಜನ ಫ್ರೆಂಡ್ಸ್ ಸಿಗ್ತಾರೆ ಇಲ್ಲಿ, ಹಾಗಾಗಿ ಬಂದಿದ್ದು. Thank you.
ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಇಂತಹ ವಿಷಯಗಳಿಗಾಗಿ Book Brahma Facebook page ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.